ಪರಮೇಶ್ವರ್ ನಾಯ್ಕಾ ನಾಯ್ಕ ರಾವತ್ ಅವರೇ ನಮ್ಮ ಮಹಿಳಾ ಕಾಂಗ್ರೆಸ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಅವರೇ ಎಲ್ಲ ಸಿ ಎಲ್ಲ ಪದಾಧಿಕಾರಿಗಳೇ ಐದು ಜನಕ್ಕೆ ನಮ್ಮ ಮಹಿಳಾ ಕಾಂಗ್ರೆಸ್ ಹೋಗಿ ಹೊತ್ತು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ಬಂದು ಚರ್ಚೆ ಮಾಡಿದ್ರು ಪ್ರಶಸ್ತಿಗೆ ಪಾತ್ರ ಎಲ್ಲ ಇಲ್ಲ ಪ್ರಶಸ್ತಿಗೆ ಹರಲಿ ಎಲ್ಲ ಕಾರ್ಯಕರ್ತಗಳೇ ಬಂಧುಗಳ ಸ್ನೇಹಿತ ವಿಶೇಷವಾದಂತಹ ದಿನ ಇಂದಿರಾ ಗಾಂಧಿಯವರ ಜನ್ಮದಿನ ಈ ತಲೆ ನಾನು ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಪರವಾಗಿ ದೇಶದ ಐಕ್ಯತೆ ಸಮರ್ಥತೆ ಮತ್ತು ಶಾಂತಿಗೋಸ್ಕರ ಒಂದು ಪ್ರತಿಜ್ಞಾವೇರಿಯನ್ನ ಪೋರ್ಥೆ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಸರ್ಕಾರ ಹಮ್ಮಿಕೊಂಡಿದೆ ಆದೇಶಗಳಿಗೆ ನಾನು ಪ್ರಕಾರ ಮುಗಿಸಿ ಬಂದಿದ್ದೇನೆ ಇಂದಿರಾಗಾಂಧಿಯವರ ಬದುಕಿನಲ್ಲಿ ಯುಗದಲ್ಲಿ ನಾವೆಲ್ಲ ಬದುಕಿದ್ದೇವೆ ಅನ್ನೋದು ನನ್ನೆಲ್ಲರ ಪುಣ್ಯ ಯಾರು ಇಂದಿರಾ ಗಾಂಧಿ ಅವರನ್ನ ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಬಂದ ಮೇಲೆ ಒಂದು ಉಕ್ಕಿನ ಮೇಳೆಯನ್ನ ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಅವರ ಪ್ರತಿಯೊಂದು ಕಾರ್ಯಕ್ರಮ ಇವತ್ತು ಇದ್ರಾಗ ಇದ್ದೇ ಗಾಂಧಿ ಇಲ್ಲೇ ಇರ್ಬೋದು ಆದ್ರೆ ಪ್ರತಿಯೊಂದು ಕಾರ್ಯಕ್ರಮ ಜಯಂತಿ ಆದಂತಹ ಹೋರಾಟತನ ಧೈರ್ಯ ಇವನ್ನೆಲ್ಲ ಇಡೀ ವಿಶ್ವನೇ ಅವ್ರನ್ನ ಹುಬ್ಬಿ ಅವರ ನಾಯಕತ್ವ ಗಾಂಧಿ ಕುಟುಂಬ ಕೊಟ್ಟಂತ ಮಾರ್ಗದರ್ಶನ ತ್ಯಾಗ ನಾವ್ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ ನಾನು ಆಗಾಗ ಅವ್ರು ಮಾತು ಕೇಳ್ತಾ ಇರ್ತೀನಿ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗೆಲ್ಲ ಎಲ್ಲ ವರ್ಗದ ಜನರಿಗೆ ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೇನೆ ಆಮೇಲೆ ಗಾಂಧಿ ಕುಟುಂಬ ಈ ದೇಶವನ್ನ ಒಗ್ಗಟ್ಟಾಗಿ ಇಟ್ಟಿದೆ ಮತ್ತು ಪಕ್ಷ ಕೂಡ ಒಗ್ಗಟ್ಟಾಗಿ ಇಟ್ಟಿದೆ ಅನ್ನೋದು ಕೂಡ ನಾವೆಲ್ಲ ಗಮನದಲ್ಲಿ ಕೊಡಬೇಕು ಇವತ್ತು ನಾವೆಲ್ಲ ಅವರ ಆಡಳಿತವನ್ನ ಗಮನಿಸಿದ್ದೇವೆ ಯಾವುದೇ ನಿಜವಾದಂತಹ ಕಾರ್ಯಕ್ರಮ ಬಡವರಿಗೆ ಜಮೀನ್ ಕೊಡೋದಿರ್ಬೋದು ಸೈನ್ ಕೊಡೋದಿರ್ಬೋದು ಮನೆ ಕೊಡೋದು ಇಬ್ಬರ ಕಾರ್ಯಕ್ರಮ ಇವೆಲ್ಲ ಕೂಡ ಇವತ್ತು ಕೂಡ ಯಾರು ಯಾವ ಸರ್ಕಾರದ ಬದಲಾವಣೆ ಮಾಡಲಿಕ್ಕೆ ಆಗಲಿಲ್ಲ ಇದು ಮಾಡಕ್ಕಾಗಲ್ಲ ಈಗ ನಾವು ಅಂಗನವಾಡಿ ವ್ಯವಸ್ಥೆ ಬಗ್ಗೆ ನಾವು ಮಾತಾಡ್ತೇವೆ ಗುಟಾಟಿ ಮಕ್ಕಳಿಗೆ ಗುಟಾಟ ಮಕ್ಕಳು ಅಂಗನವಾಡಿ ಕಾರ್ಯಕ್ರಮ ಇಂದಿರಾ ಗಾಂಧಿ ಅವರೇ ಪ್ರಾಧಿಕಾರ ಮಾಡಿದ್ರು ಬ್ಯಾಂಕಿನ ರಾಷ್ಟ್ರೀಕರಣ ಇಲ್ಲ ಅಂತಂದ್ರೆ ಎಲ್ಲಿ ನಾವು ಈ ರೀತಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಸಾಧ್ಯ ಎಲ್ಲ ಬ್ಯಾಂಕ್ ರಾಷ್ಟ್ರೀಕರಣ ಆಗಲಿಲ್ಲ ಅಂದ್ರೆ ಯಾವ ರೀತಿ ತೊಂದರೆ ಆಗ್ತಿತ್ತು ನಮ್ಮ ದೇಶ ಇಷ್ಟು ಮಟ್ಟಿಗೆ ಬೆಳಿಕ್ಕೂ ಸಾಧ್ಯ ಆಗ್ತಿರಲ್ಲ ಇವೆಲ್ಲ ಕೂಡ ಈ ತರ ನಮ್ಮ ಸೋಮಿಯ ರೀತಿಯ ಭಾರತ್ ಜೋಡೋ ಯಾತ್ರೆಯಲ್ಲಿ ನಡೆದಂತ ನಾನು ಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವರು ಹರಿ ಪ್ರಸಾದ್ ಅವರು ಎಲ್ಲ ಇತ್ತು ಅಲ್ಲಿ ಅಲ್ಲಿ ಟೀ ಸಂದರ್ಭದಲ್ಲಿ ಒಂದು ಒಂದು ಹೆಣ್ಣು ತಾಯಿ ಒಂದೇ ಐದು ಹತ್ತು ಹೆಣ್ಣಿನ ಎರಡು ಸೋತೆಕಾಯಿ ಇಟ್ಕೊಂಡು ಬಂದು ರಾಹುಲ್ ಗಾಂಧಿ ಅವರಿಗೆ ಫೋಟೋ ಬಂದರು ಆದ್ರಾಗೆಲ್ಲ ಕೇಳಿದ್ರು ಕನ್ನಡದ ಮಾತಾಡ್ತಾರೆ ಏನೇನು ಅಂತ ನಾನು ಅದೇ ಮಧ್ಯ ಬಂದೆ ಕನ್ನಡಪ್ಪ ನೀವು ಅಜ್ಜಿ ಕೊಟ್ಟಂತ ಜಮೀನಲ್ಲಿ ಈ ಸರ್ಕಾರ ಅಂತೇಳಿ ಆ ತಾಯಿ ರಾಹುಲ್ ಗಾಂಧಿಗೆ ಮಾಡ್ತೀವಿ ಈ ಅರ್ಥ ಏನು ಅಂದ್ರೆ ಭೂಮಿ ಅವತ್ತ ಕಾಲದಲ್ಲಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಯಾರು ಜಗೇನ ಅವರೇ ಹುಡ್ತಾ ಇರುವವರಿಗೆ ನಿರಾಶ್ರಿತರಿಗೆ ಎಲ್ಲ ಕೊಡಬೇಕು ಅಂತ ತಿಳ್ಕೊಂಡಂತ ಒಂದು ಕಾರ್ಯಕ್ರಮಗಳಿಲ್ಲ ಯಾವುದೇ ಕಾರ್ಯಕ್ರಮ ಬೇಕಾದಲ್ಲಿ ಯಾರು ಬದಲಾವಣೆ ಮಾಡ್ಲಿಕ್ಕೆ ಆಗಿಲ್ಲ ಆಮೇಲೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾಂಗ್ರೆಸ್ ಸರ್ಕಾರ ರಾಜೀವ್ ಗಾಂಧಿ ಕಾಲೇಜ್ ನಸೀಲ್ ರಾಯರ್ ಕಾಲೇಜ್ಲಿ ಮಹೋದ್ ಸಿಂಗ್ ಕಾಲೇಜ್ ಯಾವುದೇ ಸ್ಕೀಮ್ಗಳನ್ನ ನಾವು ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಡಿದಿರ ಒಂದು ಕಾರ್ಯಕ್ರಮ ಆಗಲಿ ದಳದವರ ಅಧಿಕಾರಕ್ಕೆ ಬಂದಿರಲಿ ಬಿಜೆಪಿಯ ಅಧಿಕಾರಕ್ಕೆ ಬರಲಿ ಇದನ್ನು ಬಂದಿರಲಿ ಅದನ್ನ ಬದಲಾವಣೆ ಮಾಡ ಶಕ್ತಿ ಧೈರ್ಯ ಯಾರಿಗೂ ಬಂದಿಲ್ಲ ಅಂತ ನಾನು ಹೇಳಿ ಮೊನ್ನೆ ಚೆನ್ನಪಟ್ಟಣದಲ್ಲಿ ಕೆಲವರು ಇದ್ದು ನಾನು ಭಾಷಣ ಮಾಡುತ್ತೆ ಯಾವುದೋ ಒಂದು ವೇದಿಕೆ ಹಿಂಗೆ ಹೇಳ್ತಾ ಇದೆ ನಾನು ಹೇಳ್ತಾ ಇದ್ದೆ ಆಯ್ತಪ್ಪ ಪೆನ್ಷನ್ ಯಾರು ಶುರು ಮಾಡೋದು ಓಲ್ಡ್ ಏಜ್ ಪೆನ್ಷನ್ ಶುರು ಮಾಡೋದು ಅದಕ್ಕೆ ಒಂದು ಅಕ್ಕಿ ಬುಕ್ಕಿ ಹೇಳ್ತಾ ಇದ್ದು ನಲ್ವತ್ತು ರೂಪಾಯಿ ಕೊಡ್ತಾ ಇದ್ರು ಸ್ಟಾರ್ಟಿಂಗ್ ಪೆನ್ಷನ್ ಸೊ ಹಿಂಗೆ ನೆನ್ಸ್ಕೊ ನೆನ್ಸ್ಕೊಡ್ತಾ ಇದ್ರು ನಲ್ವತ್ತು ರೂಪಾಯಿ ಶುರು ಆಯಿತು ಹಂಗೆ ಅವ್ರಿಂದ ಪೆನ್ಷನ್ ಇರೋದು ಎಷ್ಟು ಮಟ್ಟಕ್ಕೆ ಹೋಗಿದೆ ಈಗ ಸಾವಿರದ ನೂರು ರೂಪಾಯಿ ಪೆನ್ಷನ್ ನಾವು ಕೊಡ್ತಾ ಏನಾದ್ರು ಬದಲಾವಣೆ ಮಾಡಕ್ ಆಯ್ತಾ ಹಲವತ್ತು ವರ್ಷ ಆದವ್ರಿಗೆ ಹಿರಿಯರಿಗೆ ಪೆನ್ಷನ್ ಸಾಧ್ಯ ಆಗ್ಲಿಲ್ಲ ಇನ್ನ ಬಹಳ ಜನ ನಾಯಕರು ಇದ್ದಾರೆ ಇಂದಿರಾ ಗಾಂಧಿ ಅವ್ರದ್ದು ಪುಸ್ತಕ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಒಂದು ಮಾತು ಕೊಟ್ಟಿದ್ದೇನೆ ನಾನು ತಿಳಿಸ್ಬೇಕು ಪುಸ್ತಕ ಅದು ಕಾಪಿ ರೇಟ್ ರಾಹುಲ್ ಗಾಂಧಿ ಅವರು ಕೇಳಿದೆ ಸೋನಿಯಾ ಗಾಂಧಿ ಒಂದು ಪುಸ್ತಕ

ಸೋನಿಯಾ ಗಾಂಧಿ ಅವರು ಮಾಡಿದಂತಹ ಪುಸ್ತಕ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ಅದನ್ನ ಅಲ್ಲಿ ಡಿಸೆಂಬರ್ ಅಲ್ಲಿ ನೂರು ವರ್ಷ ಆಗ್ತದೆ ಗಾಂಧೀಜಿಯವರ ಅಧಿಕಾರ ಜವಾಬ್ದಾರಿ ಇಟ್ಟಂತದ್ದು ಅದು ದೊಡ್ಡ ಸಮಾವೇಶ ನಡೆದಿದೆ ಆ ಸಂಘಟನೆ ಅದನ್ನ ಅಭಿವೃದ್ಧಿ ಮಾಡುವಂತಹ ವ್ಯವಸ್ಥೆ ನಾನು ಅವರ ಮಾತು ಕೆಲವು ಈ ಪುಸ್ತಕದಲ್ಲಿರುವಂತಹ ಒಂದು ಎರಡು ನಾಲ್ಕು ರೈತ ಹೇಳಿಕೆ ಬಯಸ್ತೀನಿ ಇದ್ರಾಗ ಅದು ಏನ್ ಅಧಿಕಾರ ಎಂದರೆ ಪ್ರತಿಯು ಮಾನವನ ಪ್ರಗತಿ ಎಂದು ನಂಬಿದ್ದರು ಅಂದ್ರೆ ಅಧಿಕಾರ ಅಧಿಕಾರ ಅಲ್ಲ ಮಾನವರಲ್ಲೂ ಕೂಡ ಅದೇ ಪ್ರಗತಿಯನ್ನ ಮಾತ್ರ ಅಧಿಕಾರಕ್ಕೆ ಬೆಲೆ ಅನ್ನೋದನ್ನ ಅವರು ಹೊತ್ತಿ ಹೇಳ್ತಾರೆ ಅವರು ಇನ್ನೊಂದು ಕಡೆ ಹೇಳ್ತಾರೆ ಮೈ ಫಾದರ್ ಸ್ಟೇಟ್ಮೆಂಟ್ ಮೈ ಫಾದರ್ ಸೇಂಟ್ ಬಟ್ ಐ ಆಮ್ ನಾಟ್ ಅಂದ್ರೆ ನನ್ನ ತಂದೆ ರಾಜಕೀಯದ ಪವಾಡ ಪುರುಷ ಎಂಬುದು ಆದ್ರೆ ನನ್ನ ಬಾರಿಯೇ ಬೇರೆ ಅಂದ್ರೆ ಅವರ ಚಿಂತನೆ ಅವರ ಆಲೋಚನೆ ಯುವಕ ಬರೆದಿದ್ದಂಗೆ ವರ್ಷಗಳ ಜನರೇಷನ್ ಬರ್ತಿದ್ದಕ್ಕೆ ಬದಲಾವಣೆ ಆಗ್ತಿತ್ತು ಇನ್ನೊಂದು ಎಲೆಕ್ಷನ್ ಇಸ್ ನಾಟ್ ಲೆಸ್ ಇಂಪಾರ್ಟೆಂಟ್ ಅಂದ್ರೆ ಚುನಾವಣೆಯಲ್ಲಿ ಸೋಲುವುದು ಗೆಲ್ಲುವುದು ಮುಖ್ಯವಲ್ಲ ಈ ದೇಶವನ್ನ ಗಟ್ಟಿ ಕಳಿಸೋದೇ ಮುಖ್ಯ ಇದು ಇಂದಿರಾ ಗಾಂಧಿ ಅವರ ಯಾವಕ ದೇಶ ನಿಷ್ಕೇ ದೊಡ್ಡ ದೇಶ ಆಗಲಿ ನನ್ನ ಮೇಲೆ ಒತ್ತಡವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಸೊ ಪ್ರಜೆಗಳು ಅವರ ಕರ್ತವ್ಯವನ್ನ ಮರಬಾರದು ಅವರ ಹಕ್ಕುಗಳನ್ನು ನಾವು ನೆನಪಿಸ್ಕೋಬೇಕು ನಿಮ್ಮ ಹಕ್ಕನ ಯಾವ ಕಾರಣಕ್ಕೂ ಕೂಡ ನೀವು ಬಿಡಬಾರದು ನಾನು ಕೊನೆ ದಿನದ ಭಾರತದ ಬಗ್ಗೆ ನನ್ನ ಮಾತು ಬಗ್ಗೆ ತುಂಬಿದೆ ಕೊನೆ ಗಳಿಗೆ ನನ್ನ ಕೊನೆಯ ರಕ್ತ ಕೂಡ ಈ ದೇಶದ ಐಕ್ಯತೆಗೆ ಸಮಗ್ರತೆಗೆ ನಾನು ಒಗ್ಗಟ್ಟಾಗಿ ಮತ್ತು ನಾನು ನನಗೊಂದು ಘಟನೆ ನಡೆದು ಬರ್ತದೆ ನಾವೆಲ್ಲ ಯೂತ್ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗ್ತಾ ಇದ್ದ ಟ್ರೈನ್ ಕೂಗಿದ್ದವಾಗ ಆಲ್ಮೋಸ್ಟ್ ದೊಡ್ಡ ಕೊಟ್ಬಿಟ್ಟಿದ್ವಿ ನನಗೆಲ್ಲ ಮೆಸೇಜ್ ಬಂದ್ವಿ ಟ್ರೈನ್ ಇಟ್ಟು ಇಲ್ಲೂ ಮಾಡಬೇಕು ಅಂತ ಹೇಳಿ ಆಯಿತು ಗೊತ್ತಾಗಿ ಸುತ್ತಿದ್ದ ವಾಪಸ್ ಬಂದು ಬಿಗ್ ಬಾಸ್ ಎಲ್ಲ ದೊಡ್ಡ ಕೆಲಕಾಯಿತು ಅವನ್ನೆಲ್ಲ ಇಟ್ಕೊಂಡೋಗಿ ಮಲ್ಲೇಶ್ವರ ವಿಜಯ್ ಹಾಕೋದು ಇನ್ನೂ ಎಲ್ಲ ಪೂಜೆ ಘೋಷಣೆ ಮಾಡಿರಲಿಲ್ಲ ಆಮೇಲೆ ಕೊನೆಗೆ ಕೊನೆಗೆ ಅವ್ರು ನೆಕ್ಸ್ಟ್ ಅವ್ರು ಮಾಡಕ್ಕೆ ಹೋದೆ ಒಬ್ಬ ಹುಡ್ಗ ಮಾ ಅದು ಟೀಕ ರೆಪ್ರೆಸೆಂಟೆಂಟ್ ಅನಿಕ್ ಸಿಲ್ಮೂಕ್ ರೆಪ್ರೆಸೆಂಟೆಂಟ್ 13 22 ಅವರು ಅವರು ಕೇಳ್ತಾ ಪುತ್ರಕದ ಬಗ್ಗೆ ಅವರು ಪರಿಸ್ಥಿತಿ ಬರಿಸ್ಕ ಬಿಡೋದು ಏನು ಇಲ್ಲಿ ಶ್ರೀಜನ್ತಾ ಅವರು ಇಂಗ್ಲಾಗಿ ಅವರು ಹೇಳ್ತೀನಿ ಅಂತ 1ನೇ ದಿನಕ್ಕೆ ಯಾವುದು ಸೈನ್ ಮಾಡ್ಬಿಟ್ಟು ಇನ್ನರೇಟ್ ಆಗ್ಬಿಟ್ಟು ಅಡ್ರೆಸ್ ಏನಾಕೊಂಡ್ರು ಸೋ ನಾನು ಇನ್ವಾಲ್ವ್ ಇಟ್ರೋ ಒಂದು ಲೋಗಾ ಅವರು ಬೋಡದಿಂದ್ರೆ ನೀವು ಅದು ಟೋಕೈ ಟ್ರೀಂಕು ಮಿಲೇ ದಾಸಿ ಬದಲೆ ಮುಕ್ಕಬೇಕು ನಾನು ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಕೇಳ್ಕೊಂಡು ಇದ್ದಂತ ಒಬ್ಬ ಆ ಕುಟುಂಬಕ್ಕೆ ಆ ಹೆಸರಿಗೆ ಆ ನಾಯಕತ್ವಕ್ಕೆ ನಾನು ಕೂಡ ಫಾರ್ ಹೋಗಿದ್ದೇನೆ ಅದರಿಂದ ಗಾಂಧಿ ಕುಟುಂಬ ಆ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಕೆಲಗೆ ಸಾಹ್ರು ಕೇಳಿದ್ರೆ ಏನ್ ಬಿಲ್ಡಿಂಗ್ ಇರಬೇಕು ಅಂತ ಇದನ್ನ ಎಸೇ ಈ ಭವನ ಇಂದಿರಾ ಗಾಂಧಿ ಭವನ ಅಂತ ಇರಬೇಕು ಟೀಕೆ ಅಂತ ಹೇಳಿದ್ರು ಭವನ ಇಂದಿರಾ ಗಾಂಧಿ ಭವನ ಅಂತ ಈ ದಿಲ್ಲಿಗೆ ಎಸ್ತಿದ್ದೆ ಈ ಹಾಲ್ಗೆ ಭಾರತ್ ಜೋಡೋ ಭವನ ಅಂತ ಈ ಹಾಲ್ ಎಸ್ತಿದ್ದೆ ಹಂಗೆ ನಮಗೂ ಕಾಂಗ್ರೆಸ್ಗೂ ಇಂದಿರಾ ಗಾಂಧಿಗೂ ಇರುವಂತಹ ಸಂಬಂಧ ಹಂಗೆ ನೀವು ನಾವೆಲ್ಲ ಇಂದಿರಾ ಗಾಂಧಿ ಅವರ ನಾಯಕತ್ವ ಗಾಂಧೀಜಿಯವರ ನಾಯಕತ್ವ ಕಾಂಗ್ರೆಸ್ ನಾಯಕತ್ವದಲ್ಲಿ ಪಕ್ಷದಲ್ಲಿ ಸದಸ್ಯರಾಗಿ ಸೇವೆ ಮಾಡುವಂತ ಒಂದು ಭಾಗ್ಯ ಸಿಕ್ಕಿದ್ಯಲ್ಲ ಇದೇ ನಮ್ಮಲ್ಲಿ ಪ್ರದರ ಪುಣ್ಯ ಅಂತೇಳಿ ನಾನು ಕೇಳಿ ಉಳಿಸ್ಕೋಣ ಬೆಳೆಸ್ಕೊಣ ದೇವರ ಒಂದು ಹೊಸ ಯೋಜನೆಗಳನ್ನ ಕೊಡ್ತೀವಿ ಮತ್ತೆ ಈ ರಾಜ್ಯದಲ್ಲಿ ಮತ್ತೆ ಈ ಸರ್ಕಾರನ ಸೋಮಿ ಹೇಳೋದಕ್ಕೆ ಅಧಿಕಾರ ತರಲಿಕ್ಕೆ ನಮ್ಮ ತಂತ್ರ ಇದೆ ಮಂತ್ರ ಇದೆ ಶಕ್ತಿ ಇದೆ ನಾಯಕತ್ವ ಇದೆಲ್ಲ ಒಕ್ಕ ಆಶೆ ಆಶಾಭಾವನೆಯಿಂದ ಇರಿ ನಿಮಗೆಲ್ಲ ನಮ್ಮಂತ ಮಾಡ್ತಾನೆ ಅನ್ನೋ ಮಾತನ್ನು ಹೇಳಿ ಶುಭಾರಯ